Hi hello viewers, welcome back to the channel. ನಿಮ್ಮೆಲ್ಲರಿಗೂ ನಮಸ್ಕಾರಗಳು ಮತ್ತು ಎಲ್ಲ ನನ್ನ ಸಬ್ಸ್ಕ್ರೈಬರ್ಸ್ಗೆ ತುಂಬ ತುಂಬ ಧನ್ಯವಾದಗಳನ್ನ ಹೇಳ್ತಾ, ಇವಾಗ ನೋಡಿ ಒಂದು ಜಾದು ಮಾಡ್ತೀನಿ ನಾನು. ಇದು ಶಾಲ್ ಇದೆ, ತುಂಬ ಚೆನ್ನಾಗಿದೆ, ತುಂಬ ಬೆಚ್ಚಗಿರುತ್ತೆ, ವಿಂಟರ್ ಶಾಲ್ ಅಂತ ಹೇಳ್ತೀನಿ. ನಾನು ರಾಜಸ್ಥಾನ್ಗೆ ಹೋಗಬೇಕಾದ್ರೆ ತಗೊಂಡಿದ್ದು ಈ ಶಾಲ್ನ. ಹೋಗ್ಬಿಟ್ಟು ನಾನಿವಾಗ ಒಂದು ಕುರ್ತಿ ಮಾಡ್ತೀನಿ, ಡ್ರೆಸ್ ಮಾಡ್ತೀನಿ. 1 2 3 ನೋಡಿದ್ರಾ ಹೇಗೆ ಡ್ರೆಸ್ ಆಯಿತು ಅಂತ, ಹೇಗೆ ಜಾದು ಮಾಡಿದೆ. ಈ ಕುರ್ತಿನ ಮಾಡಿದೆ ನಾನು, ಆ ಶಾಲಿಂದ ಕುರ್ತಿ ಮಾಡಿದ್ದೀನಿ, ಸ್ಟಿಚ್ ಮಾಡಿದ್ದೀನಿ. ಜೊತೆಗೆ ಒಂದು ನೆಕ್ ಪೀಸ್ ಇದೆಯಲ್ಲ ರೆಡ್ ಕಲರ್ದು, ಅದು ಲಾಸ್ಟ್ ಟೈಮ್ ಒಂದು ಪ್ರೀವಿಯಸ್ ವ್ಲಾಗಲ್ಲಿ ಕೂಡ ನಾನು ಶೇರ್ ಮಾಡಿದ್ದೆ. ಯಾವುದಾದ್ರೂ ಒಂದು ಕುರ್ತಿಗೆ ನಾನು ಇದನ್ನು ಸ್ಟಿಚ್ ಮಾಡ್ತೀನಿ, ಅಟ್ಯಾಚ್ ಮಾಡ್ತೀನಿ, ಈ ನೆಕ್ ಪೀಸ್ ತುಂಬ ಬ್ಯೂಟಿಫುಲ್ ಆಗಿದೆ ಅಂತ ಕೂಡ ಹೇಳಿದ್ದೆ. ಸೊ ಹಾಗೆಯೇ ಅದೇ ಥರ ನಾನು ಇವತ್ತು ಈ ಕುರ್ತಿನ ಸ್ಟಿಚ್ ಮಾಡಿದ್ದೀನಿ. ಸ್ಲೀವ್ಸ್ ಫಿಟ್ಟಿಂಗ್ ಬೇಕು ಅಂದರೆ ಇನ್ನು ಸ್ವಲ್ಪ ಮಾಡ್ಕೋಬೋದು, ನಾನೇ ಇರಲಿ ಅಂತ ಸ್ವಲ್ಪ. ಇದು ಶಾಲ್ ಅಲ್ವಾ, ಸ್ವಲ್ಪ ಗರಂ ಕಪಡೆ ಅಂತ ಹೇಳ್ತಾರೆ, ಅಂದರೆ ಬೆಚ್ಚಗಿನ ಒಂದು ಬಟ್ಟೆ ಅಂತ ಕೂಡ ಹೇಳ್ತಾರೆ. ಪಂಜಾಬಿ, ಕಾಶ್ಮೀರ್ ಆ ಕಡೆ ಎಲ್ಲನೂ ಜಾಸ್ತಿ ಗರಂ ಕಪಡೆ ಅಂತ ವೇರ್ ಮಾಡ್ತಾರೆ. ಆ ಟೈಮಲ್ಲಿ ವಿಂಟರಲ್ಲಿ ಮತ್ತು ಈ ಸ್ನೋಫಾಲ್ ಇದ್ದಾಗೆಲ್ಲನೂ, ಹಿಮ ಬೀಳೋ ಟೈಮಲ್ಲೆಲ್ಲ ಈ ಥರದ ಒಂದು ಶಾಲ್ ಬಟ್ಟೆಯಿಂದನೇ ಅವರು ಕುರ್ತಿನೆಲ್ಲ ಹೊಲಿದು ಹಾಕ್ಕೊಳ್ತಾರೆ. ಅದೇ ಥರ ನಾನು ಶಾಲಿಂದ ಒಂದು ಕುರ್ತಿನ ಸ್ಟಿಚ್ ಮಾಡಿದ್ದೀನಿ, ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. ನೆಕ್ಸ್ಟ್ ಇನ್ನೂ ಒಂದು ಜಾದು ಇದೆ ನೋಡಿ. ನಾನು ಒಂದು ಪ್ರೀವಿಯಸ್ ಬ್ಲಾಗಲ್ಲಿ ಕೂಡ ಶೇರ್ ಮಾಡಿದ್ದೆ. ನನ್ನ ಹತ್ರ ಒಂದು ಸ್ಯಾರಿ ಇದೆ, ತುಂಬ ಸಿಲ್ಕಿ ಅಂದರೆ ಸಿಕ್ಕಾಪಟ್ಟೆ ಒಂದು ಜಾರುತ್ತೆ, ತುಂಬ ಜಾರುತ್ತೆ ಇದು. ಮಷೀನಲ್ಲಿ ಸ್ಟಿಚ್ ಮಾಡೋಕ್ಕೆ ಹೇಗೆ ಆಗುತ್ತೋ ಏನೋ ಒಂದು ಎಕ್ಸ್ಪೀರಿಯನ್ಸ್ ನಾನು ನೋಡಬೇಕು ಅಂತಲೇ. ಏನೇ ಅಂದರೂ ಒಂದು ಸ್ವಲ್ಪ ರಿಸ್ಕ್ ತೊಗೊಂಡು ಮಾಡಲೇಬೇಕು. ಇದು ನೋಡಿ ಕಟ್ ಮಾಡಿದ್ದೀನಿ, ಪಲ್ಲುನ ಏನಿತ್ತಲ್ಲ ನಾನು ಕಟ್ ಮಾಡಿದ್ದೀನಿ ಅಂತ ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೆ. ತುಂಬ ಬ್ಯೂಟಿಫುಲ್ ಆಗಿರೋ ಒಂದು ಗೌನ್ನ ನಾನು ಇದರಿಂದ ಸ್ಟಿಚ್ ಮಾಡಿದ್ದೀನಿ ನೋಡಿ. ಇದೇ ಅದು ಒಂದು long frock gown, prince cut ಇಟ್ಬಿಟ್ಟು ಲಾಂಗ್ ಸ್ಲೀವ್ಸ್ನ ಇಟ್ಟು ನಾನು ಸ್ಟಿಚ್ ಮಾಡಿದ್ದೀನಿ. ಬೋಟ್ ನೆಕ್ ಇದನ್ನು ನಾನು ಸ್ಟಿಚ್ ಮಾಡಿದ್ದೀನಿ. ತುಂಬ ಬ್ಯೂಟಿಫುಲ್ಲಾಗಿ ಬರುತ್ತೆ. ನಿಮ್ಮ ಮನೆಯಲ್ಲೂ ಅಷ್ಟೇ ಯಾವುದಾದ್ರೂ ಉಡದೇ ಇರೋ ಜಾರ್ಜೆಟ್ಟು, ಶಿಫಾನು, ಕ್ರೇಪ್ ಮಟೀರಿಯಲ್ ಸ್ಯಾರಿಗಳು, ವರ್ಕ್ ಇರೋ ಸ್ಯಾರೀಸು ಉಡ್ತಾ ಇಲ್ಲ ಅಂತ ಅಂದರೆ ಈ ಥರ ಐಡಿಯಾಗಳು ಮಾಡ್ಕೊಳ್ಳಿ. ಆಮೇಲೆ ಇನ್ನೊಂದೇನೆಂದರೆ, ಹೊರಗಡೆ ಈ ಥರ ಫ್ರಾಕು, ಗೌನ್ಸು ಎಲ್ಲ ತೊಗೊಂಡ್ರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ನಾವೇ ಮನೆಯಲ್ಲಿರೋ ಒಂದು ಸ್ಯಾರಿಯಿಂದ ಹೊಲಿದಾಗ ನಮಗೆ ಒಂದು ಏನಂದರೆ ಒಂದು ಖುಷಿನೂ ಇರುತ್ತೆ, ನಾವೇ ಹೊಲಿದಿದ್ದೀವಿ ಅಂತ ವೇರ್ ಮಾಡೋದಕ್ಕೆ ನಮಗೊಂದು ಕೆಲಸ ಅಂತ ಕೂಡ ಇರುತ್ತೆ. ಅದ್ರ ಜೊತೆಗೆ ಒಂದೇನೋ ಹೊಸದು ಕಲ್ತಿದ್ದೀವಿ ಅನ್ನೋದ್ರ ಜೊತೆಗೇ ಮತ್ತು ಆ ಸೀರೆನೂ ವೇಸ್ಟ್ ಆಗಲ್ಲ ಅಂತ ಕೂಡ ಹೇಳ್ತೀನಿ. ಬೇರೆಯವರು ಯಾರಾದರೂ ನೋಡಿದ್ರೂ ಅವರು ಕೇಳೇ ಕೇಳ್ತಾರೆ. ಖಂಡಿತವಾಗ್ಲೂ ಕೇಳಿದಾಗ ನಮಗೆ ಖುಷಿಯಾಗುತ್ತೆ. ಎಲ್ಲಿ ತಗೊಂಡೆ, ಎಲ್ಲಿ ಹೊಲಿಸಿದೀಯಾ, ಯಾವ ಟೈಲರ್ ಹತ್ರ ಹೊಲಿಸಿದ್ಯಾ ಅಂತ ಕೇಳಿದ್ರೆ ಖಂಡಿತವಾಗ್ಲೂ ನಮಗೆ ತುಂಬಾ ಖುಷಿ ಆಗುತ್ತೆ. ನೋಡಿ, ಇದು ತುಂಬಾ ಹೆವಿ ಆಗಿಬಿಡ್ತು ನನಗೆ ಹೊಲಿತಾ ಹೊಲಿತಾ. ಏನಕ್ಕೆ ಅಂದರೆ ಒಂದು ಕ್ರೇಪ್ ಲೈನಿಂಗ್ ಕೊಟ್ಟಿದ್ದೀನಿ, ಕಾಟನ್ ಕೊಟ್ಟಿಲ್ಲ. ಕ್ರೇಪ್ ಲೈನಿಂಗು ಮತ್ತು ಫ್ರಿಲ್ಸು 4 ಲೇಯರ್ ಬರುತ್ತೆ ಇದು. ಲೈನಿಂಗ್ 2 ಮತ್ತು ಅದು ಸ್ಯಾರಿದು ಏನು 2 ಲೇಯರು, ಅದನ್ನ 4ಕ್ಕೂ ಜೋಡಿಸಿ ಜೋಡಿಸಿ ಹುಷಾರಾಗಿ ನೀಟಾಗಿ ಹೊಲಿಬೇಕು, ಸ್ಟಿಚ್ ಮಾಡಬೇಕು. ಒಂದೇ ಒಂದು ಪದರ ಅದರಲ್ಲಿ ಜಾರಿ ಮಿಸ್ ಆಗಿಬಿಟ್ರೆ, ಇಲ್ಲ ಏನಾದರೂ ಮತ್ತೆ ಒಂದ್ರ ಮೇಲೆ ಒಂದು ಇದು ಆಗಿಬಿಟ್ರೆ, ಮರ್ಜ್ ಥರ ಆಗಿಬಿಟ್ರೆ ಅದು ಮತ್ತೆ ತೆಗಿಬೇಕು. ಹಾಗಾಗಿನೇ ಹುಷಾರಾಗಿ ನೋಡಿಕೊಂಡು ನೀಟಾಗಿ ನಾವು ಕೈಯಿಂದ ಅದನ್ನು ನೀಟ್ ಮಾಡಿಕೊಂಡು ಎಲ್ಲನೂ ಈ ಥರ ನಿಧಾನಕ್ಕೆ ಜೋಡಿಸಿ ಸ್ಟಿಚ್ ಮಾಡಿದ್ರೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಹೇಳ್ತೀನಿ. ಫ್ರಿಲ್ಸ್ನೂ ಅಷ್ಟೇ ನೀಟಾಗಿ ನಿಧಾನಕ್ಕೆ ಮಾಡ್ಕೊಳ್ಬೇಕು. ಇದು ತುಂಬ ಜಾರೋ ಬಟ್ಟೆ, ಸಿಕ್ಕಾಪಟ್ಟೆ ಕೆಲಸ ಕೊಡುತ್ತೆ ಅಂತಲೇ ಹೇಳ್ತೀನಿ. ಆಮೇಲೆ ಯಾರೆಲ್ಲ ಇನ್ನೂವರೆಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಉಷಾ ಜಾನಮ್ ಆಲೂರ್ ಡಿಲಕ್ಸ್ ನನಗೆ ತುಂಬ ಫೇವ್ರೆಟ್ ಒಂದು ಸೀವಿಂಗ್ ಮಷಿನ್ ಅಂತ ಕೂಡ ಹೇಳ್ತೀನಿ. ಇದರಲ್ಲೇ ನಾನು ಬಟ್ಟೆಗಳ್ನ ಇವಾಗ ಸ್ಟಿಚ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಈಸಿಯಾಗಿರುತ್ತೆ. ಮತ್ತು ಇದಕ್ಕೆ ಪವರ್ ಪೆಡಲ್ ಅಂದರೆ ಎಲೆಕ್ಟ್ರಿಕ್ಕೇ ಇದೆಲ್ಲನೂ. ಕರೆಂಟ್ ಇದ್ದರೆ ನಾವು ಇದನ್ನು ಸ್ಟಾರ್ಟ್ ಮಾಡ್ಬೋದು, ಕರೆಂಟ್ ಹೋದರೆ ಆಫ್ ಮಾಡಬೇಕಾಗತ್ತೆ ಅಂತ ಹೇಳ್ತೀನಿ. ಕರೆಂಟ್ ಹೋದಾಗ ಮಾತ್ರ 2 ಪ್ಲಗ್ನೂ ಆಫ್ ಮಾಡಬೇಕು. ಮೇನ್ ಒಂದು ಗೋಡೆನಲ್ಲಿರೋ ಪ್ಲಗ್ ಕೂಡ ನಾವು ಆಫ್ ಮಾಡಬೇಕು, ಯಾವುದು ಸೇಫ್ಟಿಗೋಸ್ಕರ ಅಂತ ಕೂಡ ಹೇಳ್ತೀನಿ. ಮಷಿನ್ ಕೂಡ ಅದರಿಂದ ಏನೂ ಕೆಡೋದಿಲ್ಲ, ಖರಾಬಾಗಲ್ಲ ಅಂದ್ಬಿಟ್ಟು ಹೇಳ್ತೀನಿ. ಸೊ ನಾನು ಇವಾಗ ಸ್ಟಿಚಿಂಗ್ದು ನಂದು ತುಂಬ ಕೆಲಸ ಇರುತ್ತೆ. ಮತ್ತು ಇನ್ನೊಂದೇನು ಮನೆ ಕೆಲಸ, ಅದ್ರ ಜೊತೆಗೆ ನಂದು ಪ್ರಾಕ್ಟೀಸು, ಆಮೇಲೆ ವ್ಲಾಗ್ ಕೂಡ ಎಡಿಟ್ ಮಾಡೋದು, ಆಮೇಲೆ ಶೂಟಿಂಗ್ಗಳು ಮಾಡ್ಕೊಳ್ಳೋದು, ಇದೆಲ್ಲನೂ ತುಂಬ ಟೈಮ್ ಹಿಡಿಯುತ್ತೆ. ಈ ನಡುವೆ ಕೆಲವೊಂದು ಸಾರಿ ನನಗೆ ಒಂದೊಂದು ಸಾರಿ ಹೆಡ್ಡೇಕ್ ಕೂಡ ಬರುತ್ತೆ. ಕೋಲ್ಡು, ಮಳೆ, ಹಿಮ ಬೀಳುತ್ತೆ. ಆ ಥರ ಬೆಂಗಳೂರಲ್ಲಿ ತುಂಬ ತಂಪು ರೀ, ಬಂದರೆ ಸಿಕ್ಕಾಪಟ್ಟೆ ಕೋಲ್ಡು ಅದೆಲ್ಲ ಬರುತ್ತೆ, ಗಾಳಿ ಜಾಸ್ತಿ ತಂಪು ಗಾಳಿ ಬರುತ್ತೆ. ಹಾಗಾಗಿನೇ ಕೆಲವೊಂದು ಸಾರಿ ತಲೆನೋವು ಕೂಡ ಬರುತ್ತೆ. ಸೊ ಅದಕ್ಕೇ ದಯವಿಟ್ಟು ಎಲ್ಲರೂ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೂಡ ಕೇಳ್ಕೊಳ್ತೀನಿ. ನನಗೆ ಈ ಥರ ಹಾಬೀಸ್ ಎಲ್ಲ ನನಗೆ ಖುಷಿನೇ ಕೊಡುತ್ತೆ ಅಂತ ಕೂಡ ಹೇಳ್ತೀನಿ. ಇನ್ನು ನಾನು ಇವಾಗಿನ್ನೂ ಸ್ಟಾರ್ಟ್ ಮಾಡಿದ್ದೀನಿ ಹೊಲಿಯೋದು, ನನಗೆ ತುಂಬಾ ಇದೆ. ಬ್ಲೌಸ್ಗಳು ಸ್ಟಿಚ್ ಮಾಡಬೇಕು, ಕುರ್ತಿ, ಲೆಹೆಂಗಾ ಮತ್ತು ಅವೆಲ್ಲನೂ ಸ್ಟಿಚ್ ಮಾಡಬೇಕು. ಏನೋ ಒಂದು ಡ್ರೀಮ್ ಇದೆ. ಸೊ ಆ ಡ್ರೀಮ್ ನಂದು ಫುಲ್ಫಿಲ್ ಆಗಬೇಕು ಅನ್ನೋದು ಒಂದೇ ಬಿಟ್ಟರೆ ನನಗಿನ್ನೇನೂ ಇಲ್ಲ ಅಂತ ಹೇಳ್ತೀನಿ. ನನ್ನ ಕೆಲಸದಲ್ಲಿ ನಾನು ಬ್ಯುಸಿಯಾಗಿರಬೇಕು ಅನ್ನೋ ಒಂದು ಖುಷಿ. ನೋಡಿ ಎಷ್ಟು ಬ್ಯೂಟಿಫುಲ್ಲಾಗಿ ಬೋಟ್ ನೆಕ್ಕು, ಫುಲ್ ಸ್ಲೀವ್ಸು ಮತ್ತು ಫ್ರಿಲ್ಸ್ ಈ ಥರ ಕೊಟ್ಟಿದ್ದೀನಿ ನೋಡಿ. ಅಂಬ್ರೆಲಾ ಕಟ್ಟಿಂಗ್ ಕೂಡ ಬೇಕು ಅಂದರೆ ನಿಮ್ಗೆ ಇಷ್ಟ ಇದ್ದರೆ ಮಾಡ್ಬೋದು. ನೆಕ್ಸ್ಟ್ ಅದನ್ನು ಒಂದು ನಾನು ಮಾಡ್ತೀನಿ, ಆದಷ್ಟು ಬೇಗನೆ ಶೇರ್ ಮಾಡ್ತೀನಿ. ಇದು ನೋಡಿ ಪ್ರಿನ್ಸ್ ಕಟ್ ಕೊಟ್ಟಿದ್ದೀನಿ. ಪ್ರಿನ್ಸ್ ಕಟ್ ಕೊಟ್ಟಾಗ ತುಂಬ ಫಿಟ್ಟಿಂಗ್ ಚೆನ್ನಾಗಿ ಬರುತ್ತೆ ಅಂತಲೇ ಹೇಳ್ತೀನಿ. ಅದು ಸೈಡಲ್ಲಿ ಪಲ್ಲುನೇ ಆ ಥರ ಇತ್ತು. ನಾನು ಮೇಲೆ ಚೆಸ್ಟ್ ಮೇಲೆ ಏನು ನಾನು ಬ್ಲ್ಯಾಕ್ ಕಲರ್ದು ಒಂದು ಪೀಸ್ನ ಪ್ರಿನ್ಸ್ ಕಟ್ಟಿಗೆ ತೊಗೊಂಡಿದ್ದೀನಲ್ಲ, ಪಲ್ಲು ಇಂದ ತೊಗೊಂಡಿರೋದು, ಸೆರಗಿಂದ ತೊಗೊಂಡಿರೋದು. ಅದಕ್ಕೆ ಪ್ರಿಂಟು ಸ್ವಲ್ಪ ಅದೇ ಥರ ಇತ್ತು. ಎಷ್ಟು ಪ್ರಿಂಟ್ ಇದೆಯೋ ಆದಷ್ಟು ನಾನು ಅಷ್ಟನ್ನೇ ತೊಗೊಂಡಿರೋದು.
ಅದು ಸೆರಗು ವೇಸ್ಟ್ ಆಗೋದು ಬೇಡ, ಚೆನ್ನಾಗಿ ಕಾಣಿಸುತ್ತೆ. ಮೇಲ್ಗಡೆ ಒಂದು ಬೇರೆ ಇದ್ರೇ ಚೆನ್ನಾಗಿ ಕಾಣಿಸುತ್ತೆ. ಎಲ್ಲ ಒಂದೇ ಸೇಮ್ ಚೆಸ್ಟ್ ಮೇಲಿರೋದು ಅದೇ, ಮತ್ತು ಫ್ರಿಲ್ಸ್ನು ಅದೇ ಒಂದು ಪೀಸ್ ಡಿಸೈನ್ ಆದಾಗ ಅಷ್ಟೊಂದು ಲುಕ್ ಕಾಣಿಸಲ್ಲ ಅಂತ ನಾನು ಈ ಥರ ಒಂದು ಐಡಿಯಾ ಮಾಡಿ ನಾನು ಇದನ್ನು ಸ್ಟಿಚ್ ಮಾಡಿದೆ. ಒಟ್ಟಿನಲ್ಲಿ ಸೀರೆ ಅಂತೂ ಖಂಡಿತವಾಗ್ಲೂ ವೇಸ್ಟ್ ಆಗಿಲ್ಲ. ನಾನು ಹೊರಗಡೆ ಕೂಡ ಈವನ್ ಹಾಕ್ಕೊಂಡು ಹೋಗ್ಬೋದು. ಟೂರ್ ಟ್ರಾವೆಲ್ ಹೋಗ್ತಾ ಇದ್ದೀವಿ ಅಂದರೆ ಅವಾಗ ಕೂಡ ಇವನ್ ಹಾಕೋಬೋದು. ಎಲ್ಲಾದರೂ ಟೆಂಪಲ್ಗೆ ಹೋಗ್ತಾ ಇದ್ದೀವಿ ಅಂದಾಗ್ಲೂ ಇದನ್ನೇ ವೇರ್ ಮಾಡಿಬಿಟ್ಟು ಒಂದು ಚೆನ್ನಾಗಿರೋ ಬ್ಯೂಟಿಫುಲ್ ಆಗಿರೋ ದುಪಟ್ಟ ಹಾಕ್ಕೊಂಡ್ರು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ದುಪಟ್ಟ ವೇರ್ ಮಾಡೋಕ್ಕೆ ಇಷ್ಟ ಇಲ್ಲ ಅಂದರೆ ಬೇಡ ಅಷ್ಟೇ. ನೋಡಿ ಡ್ರೆಸ್ ಎಷ್ಟು ಡೀಸೆಂಟಾಗಿ ಎಷ್ಟು ಲುಕ್ ಆಗಿದೆ ಅಲ್ವಾ. ನನಗಂತೂ ತುಂಬ ಇಷ್ಟ ಆಯಿತು. ಫಿಟ್ಟಿಂಗ್ ಕೂಡ ಅಷ್ಟೇ ತುಂಬ ಚೆನ್ನಾಗಿದೆ. ತುಂಬ ವಿಪರೀತ ಟೈಟು ಇಲ್ಲ, ತುಂಬ ಲೂಸ್ ಲೂಸ್ ಆಗಿನೂ ಇಲ್ಲ. ಇದೇ ನೋಡಿ ಈ ಪೀಸ್ ನಮ್ಮ ಇಶಾನಿ ಅಡ್ಡಡ್ಡ ಬರ್ತಾಳೆ, ಸಾರಿ, ಈ ಪೀಸ್ ಏನಿದೆಯಲ್ಲ ಇದು ಪ್ರಿನ್ಸ್ ಕಟ್ ನಾನು ತಗೊಂಡಿದ್ದಲ್ಲ, ಅದು ಸೆರಗಲ್ಲಿ ಆ ಥರ ಬಂದಿದೆ. ದಯವಿಟ್ಟು ಯಾರು ಮತ್ತೇನು ತಪ್ಪಾಗಿ ತಿಳ್ಕೊಳ್ಬೇಡಿ, ಹೊಲಿಯೋಕ್ಕೆ ಬಂದಿಲ್ವೇನೋ ಇವಳಿಗೆ ಅಂತ. ಆ ಸೆರಗಲ್ಲಿ ಯಾವ ಥರ ಅದು ಪ್ರಿಂಟ್ ಬಂದಿದೆಯೋ ಅಷ್ಟು ನಾನು ತಗೊಂಡಿದ್ದೀನಿ, ಪ್ರಿಂಟ್ ಇರೋದಲ್ವ ಅದು. ಹಾಗೆಯೇ ಸೀರೆ ಅಂತೂ ತುಂಬ ಚೆನ್ನಾಗಿದೆ ರೀ. ಈ ಥರ ಇವಾಗ ಬರಲ್ಲ, ಈ ಮೆಟೀರಿಯಲ್ ಬರಲ್ಲ ಖಂಡಿತವಾಗ್ಲೂ. ಇದು ತುಂಬ ಹಳೆ ಸೀರೆ, 10 ವರ್ಷಕ್ಕಿಂತ ಜಾಸ್ತಿನೇ ಆಗಿದೆ. ತುಂಬ ಅಂದರೆ ತುಂಬ ಜಾರುತ್ತೆ, ತುಂಬ ಸ್ಮೂತ್ ಇದೆ. ಒಂಥರ ಬೆಣ್ಣೆ ಅಂತಾರಲ್ಲ, ಮೈಸೂರು ಪಾಕು ಬೆಣ್ಣೆ, ಆ ಥರ ಚೆನ್ನಾಗಿದೆ ಅಂತ ಹೇಳ್ತೀನಿ. ನಾನು ಎಮ್ಮಿಂಗ್ ಮಾಡಿದ್ನಲ್ಲ, ಇನ್ನು ಸ್ವಲ್ಪ ನಾನು ಅದನ್ನು ಹಿಂಗೆ ಸ್ಲೀವ್ನ ಎಳಿಬೇಕಾಗಿತ್ತು, ನಾನು ಎಳೆದಿಲ್ಲ. ನಾನು ಶೂಟಿಂಗ್ ಮಾಡಿಕೊಂಡು ಅದು ಖುಷಿಗೆ ಅದನ್ನು ಮರ್ತು ಹೋಗಿದ್ದೀನಿ. ಈ ಸ್ಲೀವ್ ನೋಡಿ ಎಷ್ಟು ಬ್ಲ್ಯಾಕ್ ಕಲರ್ ಮುಂದೆ ಇರೋದು ಒಂದು ಬಂದಿದೆಯಲ್ಲ ತೋಳು ಹತ್ರ, ಕೈ ಹತ್ರ, ಎಷ್ಟು ನೋಡಿ ಚೆನ್ನಾಗಿ ಬಂದು. ಇದು ಸ್ವಲ್ಪ ಬ್ಲ್ಯಾಕ್ ಕಲರ್ದು ಅಗಲ ಮಾಡಬೇಕಾಗಿತ್ತು ಅದನ್ನು ಪಟ್ಟಿನ ನಾನು ನಿಮಗೆ ಶೋ ಮಾಡೋಕ್ಕೆ. ಎಮ್ಮಿಂಗ್ ಎಲ್ಲ ಮಾಡೋ ಕೆಲಸನೂ ಇರುತ್ತಲ್ವ, ನೆಕ್ದು ಎಮ್ಮಿಂಗ್ ಮಾಡಬೇಕು. ಮತ್ತು ಇಲ್ಲಿ ಕೈಗೆ ನಾನು ಏನು ಫೋಲ್ಡ್ ಮಾಡಿರ್ತೀನಿ ಅಲ್ಲಿ ಎಮ್ಮಿಂಗ್ ಮಾಡೋ ಕೆಲಸಗಳು ಇರುತ್ತೆ. ಹೀಗೇ ಬರೀ ಸ್ಟಿಚಿಂಗ್ ಒಂದೇ ಅಂದರೆ ಅದೊಂದೇ ಇರಲ್ಲ, ಹುಕ್ಸು ಎಮ್ಮಿಂಗ್ ಮಾಡೋದು ಇದೆಲ್ಲ ಇರುತ್ತೆ. ಬೋಟ್ ನೆಕ್ ಮಾತ್ರ ಸೂಪರ್ ಆಗಿದೆಯಪ್ಪ, ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಹೇಗೆ ಅನ್ನಿಸ್ತು ಅಂತ ಖಂಡಿತವಾಗ್ಲೂ ಮರೀದಲೇ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಅಂತ ಕೂಡ ಹೇಳ್ತೀನಿ. ನೋಡಿ ಇವಾಗ ಪೀಕೋ ಸ್ಟಿಚ್ ಮಾಡೋದು ಕೂಡ ಈ ಮಷಿನಲ್ಲಿ ಯಾವ ಥರ ಇರುತ್ತೆ ಅಂತ ಹೇಳ್ತೀನಿ. ಇದಕ್ಕೆ ತುಂಬ ಈ ಥರದ್ದು ಫುಟ್ ಅಂತ ಕೊಡ್ತಾರೆ. ಫುಟ್ ಅಂದರೆ ಇದು ನಾನಿವಾಗ ಚೇಂಜ್ ಮಾಡ್ತಾ ಇದ್ದೀನಿ ನೋಡಿ, ಇಲ್ಲಿ ಇಟ್ಟಿದ್ದೀನಲ್ಲ, ಇದಕ್ಕೆ ಫುಟ್ ಅಂತಾರೆ. ಮತ್ತು ಕಾಜಾ ಗುಂಡಿ ಮಾಡೋದು ಅದು ಬರುತ್ತಲ್ಲ, ಅದನ್ನು ಫುಟ್ ಒಂದಿದೆ, ಬೇರೆ ಬೇರೆ ಥರದ್ದಿದೆ. ಆಮೇಲೆ ರನ್ನಿಂಗ್ ಸ್ಟಿಚ್, ರೆಗ್ಯುಲರ್ ಸ್ಟಿಚ್ಗೆ ಅದು ಒಂದು ಫುಟ್ ಇದೆ. ಈ ಥರ ಪೀಕೋಗೆ ಒಂದು ಫುಟ್ ಇದೆ. ಅಲ್ಲಿ ಜಾನ್ಸನ್ ಅಲ್ಲಿ ನೋಡಿ ಬ್ಲೂ ಕಲರ್ ಡಬ್ಬಿ ಇದೆಯಲ್ಲ, ಅದರಲ್ಲೆಲ್ಲ ಫುಟ್ನ ಹಾಕಿ ನಾನು ಇಟ್ಟಿರ್ತೀನಿ, ಎಲ್ಲೂ ಮಿಸ್ ಆಗಬಾರ್ದು ಅಂತ. ನೋಡಿ ಇದು ಪೀಕೋಗೆ ಸಿ ಇಟ್ಕೊಂಡು 2.5 ಮೇಲೆ ಇಟ್ಕೊಳ್ಬೇಕು, ಎರಡರ ಹಿಂದೆ ಇಟ್ಕೊಳ್ಬೇಕು 2.5ಗೆ ನಂಬರ್ನ. ಇವಾಗ ಈ ಥರ ದುಪಟ್ಟ, ಸೀರೆ, ಪಲ್ಲು ಏನಾದರೂ ತಗೊಂಡು ಅದನ್ನು ಒಂದು ಕಾರ್ನರಲ್ಲಿ ಈ ಥರ ಸಿಗಿಸ್ಬೇಕು.
ಇದು ನೋಡಿ ಪವರ್ ಪೆಡಲ್ಲು, ಎಲೆಕ್ಟ್ರಿಕ್ ಪೆಡಲ್ಲು. ಮೂರೇ ಮೂರು ನಾನು ಬರೀ ಎರಡು ಬೆರಳಲ್ಲಿ ಸುಮ್ಮನೆ ಹಾಗೆ ಟಚ್ ಮಾಡ್ತೀನಿ ಅಷ್ಟೇ, ಪ್ರೆಸ್ ಮಾಡಲ್ಲ ಜೋರಾಗಿ. ಸುಮ್ಮನೆ ಟಚ್ ಮಾಡಿದ್ರೆ ಸಾಕು, ಅದು ಸರ್ರ ಅಂತಲೇ ಹೋಗುತ್ತೆ ಸ್ಪೀಡಾಗಿ. ನೋಡಿ ಎಷ್ಟು ನಿಧಾನಕ್ಕೆ ಮಾಡಿದ್ರೆ ಎಷ್ಟು ಚೆನ್ನಾಗಿ ಬರುತ್ತೆ ಅಂದರೆ, ಪೀಕೋ ನಾವು ಹೊರಗಡೆ ಮಾಡಿಸೋವಷ್ಟೇ ಇಲ್ಲ. ಅಂದರೆ ಈ ಏನು ನಾನು ಉಷಾ ಜಾನೋಮ್ ಆಲೂರ್ ಡಿಲಕ್ಸ್ ತೊಗೊಂಡಿದ್ದೀನಲ್ಲ, ಇದರಲ್ಲಿ 21 ಸ್ಟಿಚಸ್ ಜೊತೆಗೆ ಎಂಬ್ರಾಯ್ಡ್ರಿ ಪ್ಲಸ್ ಮತ್ತು ಪೀಕೋ, ಫಾಲು, ಜಿಗ್ಜ್ಯಾಗು, ಆಮೇಲೆ ಇನ್ನೊಂದು ಕಾಜಾ ಗುಂಡಿ ಬಟನ್ ಹಾಕೋದು, ಆಮೇಲೆ ಪ್ರತಿಯೊಂದು ಇಲ್ಲಿ ಇದರಲ್ಲಿ ತುಂಬ ಚೆನ್ನಾಗಿದೆ ಅಂತ ಹೇಳ್ತೀನಿ. ಓವರ್ಲಾಕು ಅದೆಲ್ಲನೂ ಇದೆ. ಮತ್ತು ಬೇರೆದಕ್ಕೆ ನಾವು ಹೊರಗಡೆ ಹೋಗುವಷ್ಟೇ ಇಲ್ಲ, ಇದರಲ್ಲಿನೇ ಎಲ್ಲ ಸ್ಟಿಚ್ ಮಾಡ್ಕೊಳ್ಬೋದು ಆರಾಮ್ಸೆ ಅಂತ ಹೇಳ್ತೀನಿ. ಒಂದು 6th standard 6ನೇ ಕ್ಲಾಸ್ ಓದೋ ಹುಡುಗಿ ಕೂಡ ನಾವು ಹೇಳ್ಕೊಟ್ರೆ ಅವರೂ ಕಲ್ತ್ಕೊಳ್ತಾರೆ. ಫುಟ್ನ ಚೇಂಜ್ ಮಾಡಬೇಕು ಅಷ್ಟೇ, ಸೆಲೆಕ್ಟರು ಪ್ರೋಗ್ರಾಮ್ ಅದೆಲ್ಲನೂ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅಷ್ಟೇ ಸಿಂಪಲ್. ಇದು ನೋಡಿ, ಇದು ಒಂದು ಶಾಲ್ ಇದೆ. ಇದು ನಂಗೆ ತುಂಬ ಫೇವ್ರೇಟ್ ಇದೆ. ಬಟ್ ಇದನ್ನು ನಾನು ಕಟ್ ಮಾಡಲ್ಲ, ಯಾಕೆಂದರೆ ನನಗೆ ಈ ಬಟ್ಟೆನ ವೇಸ್ಟ್ ಮಾಡೋಕ್ಕೆ ಇಷ್ಟ ಇಲ್ಲ. ಇದು ನಾನು ರಾಜಸ್ಥಾನಲ್ಲಿ ಹೋದಾಗ ಅಲ್ಲಿ ತೊಗೊಂಡಿರೋದು, ಟ್ರಾವೆಲ್ಗೆ ಹೋದಾಗ ನನಗೆ ತುಂಬ ಇಷ್ಟ. ಇದು ನಾನೇನಾದರೂ ಕುರ್ತಿಗಳು ಹಾಕ್ಕೊಂಡಾಗ ಅದ್ರ ಮೇಲೆ ದುಪಟ್ಟ ಥರ ವೇರ್ ಮಾಡೋದಕ್ಕೆ ಟ್ರಾವೆಲ್ ಹೋದಾಗ, ಮತ್ತು ಚಳಿ ಇರುತ್ತಲ್ವ, ನಾವು ಡಿಸೆಂಬರಲ್ಲಿ ಗುಜರಾತು, ಡೆಲ್ಲಿ ಆ ಥರ ಹೋಗ್ತೀವಲ್ವ, ಅದಕ್ಕೋಸ್ಕರ ಬೇಕು ಅಂತ ನಾನು ಹಾಗೆಯೇ ಇದು ಟ್ರಾವೆಲ್ಗೆ ಅಂತಲೇ ಎತ್ತಿಟ್ಟಿರೋದು. ಕುರ್ತಿ ಕಟ್ ಮಾಡೋಣ ಅಂದ್ಕೊಂಡೆ, ಆಮೇಲೆ ಮನ್ಸು ಯಾಕೋ ಬೇಡ ಅಂತ ಹೇಳ್ತು ನನಗೆ, ಬೇಡ ಅಂದ್ಬಿಟ್ಟು ಸುಮ್ಮನಾದೆ. ಇದನ್ನು ಅಷ್ಟೇ ತುಂಬ ಸ್ಮೂತು, ಮಖಮಲ್ ಥರ ಇದೆ, ಮಲ್ ಬಟ್ಟೆ ಅಂತಾರಲ್ಲ, ಮಲ್ ಬಟ್ಟೆ ಅಂತಾರಲ್ಲ, ಆ ಥರ ಸ್ಮೂತ್ ನೈಸಾಗಿದೆ ಉಲನ್ ಮಾತ್ರ. ಇದೂ ಅಷ್ಟೇ ತುಂಬ ಕಾಸ್ಟ್ಲಿ ಇದೆ. ನಾನು ಒಳ್ಳೊಳ್ಳೆ ಶಾಲ್ನ ನನಗೆ ಕಲೆಕ್ಟ್ ಮಾಡಿ ಇಡೋದಕ್ಕೆ, ಕಲೆಕ್ಷನ್ಸ್ ಮಾಡೋದಕ್ಕೆ ತುಂಬ ಇಷ್ಟ. ಯಾಕೆ ಅಂದರೆ ಎಲ್ಲಾದರೂ ಟ್ರಾವೆಲ್ಗೆ ಹೋದಾಗ ಇದೆಲ್ಲನೂ ನಮಗೆ ಬೇಕಾಗುತ್ತೆ ಅಂತ ನಾನು ಎಲ್ಲ ಒಂದು ವಾಶ್ ಮಾಡಿ, ಕಂಫರ್ಟ್ ಹಾಕಿ ವಾಶ್ ಮಾಡಿ, ಒಂದು ಕವರು ಬ್ಯಾಗಲ್ಲಿ ಹಾಕಿ ನಾನು ದಿವಾನ್ ಸ್ಟೋರೇಜಲ್ಲಿ ಇಲ್ಲ ಸೂಟ್ ಕೇಸಲ್ಲಿ ನಾನು ಹಾಕಿ ಎತ್ತಿಟ್ಟಿರ್ತೀನಿ. ಇದನ್ನು ಸ್ಟಿಚ್ ಮಾಡೋಣ ಅಂದ್ಕೊಂಡೆ, ಬೇಡ ಅಂತ ಅನಿಸ್ತು. ಒಂದೇ ಒಂದು ಶಾಲ್ನ ಮಾತ್ರ ನಾನು ಗ್ರೀನ್ ಕಲರ್ದು ಸ್ಟಿಚ್ ಮಾಡಿದೆ. ನೋಡಿ, ಇದು ಆಲೂರ್ ಡಿಲಕ್ಸ್ದು ಒಂದು ನಾನು ಇದನ್ನು ತೋರಿಸ್ತಾ ಇದ್ದೀನಿ ಇವಾಗ, ಯಾವ ಥರ ಇದು ವರ್ಕ್ ಆಗುತ್ತೆ ಅನ್ನೋದನ್ನು. ತುಂಬ ಈಸಿ, ತುಂಬ ಸುಲಭ ಇದರಲ್ಲಿ ವರ್ಕ್ ಮಾಡೋದು. ನಾವು ಆ್ಯಸ್ ಅ ಪ್ರೊಫೆಷನ್ ಕೂಡ ಇದರಲ್ಲಿ ನೋಡಿ, ಈ ಥರ ಹಿಂದೆ ನೋಡಿ ಒಂದು ಪಿನ್ ಇದೆಯಲ್ಲ, ಅದನ್ನು ನಾವು ಸುಮ್ಮನೆ ಹಿಂಗೆ ಪ್ರೆಸ್ ಮಾಡಿದ್ರೆ ಈ ಫುಟ್ ಏನಿದೆಯಲ್ಲ ಇದು ಆಚೆ ಬರುತ್ತೆ. ನಾನು ಒಂದೇ ಕೈಯಲ್ಲಿ ಮೊಬೈಲ್ ಇಟ್ಕೊಂಡು ಕೆಲವೊಂದು ಸರಿ ಶೂಟ್ ಮಾಡೋಕ್ಕಾಗಲ್ಲ. ಆಮೇಲೆ ನಾನು ಸ್ಟಿಚಿಂಗ್ದು ಕೆಲಸ ಇರುತ್ತಲ್ಲ ಈ ನಡುವೆ, ಅದಕ್ಕೇ ನಾನು ರೆಗ್ಯುಲರಾಗಿ ವ್ಲಾಗ್ನ ಶೇರ್ ಮಾಡೋಕ್ಕಾಗ್ತಾಯಿಲ್ಲ ನನ್ನ ಕೈಲಿ.
ನೋಡಿ, ಈ ಥರ ಆ ಫುಟ್ ಕೂತ್ಕೊಳ್ಳುತ್ತೆ ಹೀಗೆ. ತುಂಬಾ ಸುಲಭ ಅಂತ ಹೇಳ್ತೀನಿ ಇದು. ನೋಡಿ, ಆ ಥರ ಇದು ಮಾಡಿದ್ರೆ ನಾವು ರೀಲ್ ಹಾಕೋದಕ್ಕೆ ಇಲ್ಲಿ ಥ್ರೆಡ್ನ ಇದಕ್ಕೆ ಬಾಬಿನ್ಗೆ ಹಾಕೋದಕ್ಕೆ ಈಸಿ ಆಗುತ್ತೆ. ಬಾಬಿನ್ ಯಾವ ಥರ ಹಾಕೋದು ಅಂತ ಇದರಲ್ಲಿ ನಾನು ತೋರಿಸ್ತಾ ಇದ್ದೀನಿ. ಸ್ವಲ್ಪ ಈ ಥರ ಥ್ರೆಡ್ನ ಬಾಬಿನ್ಗೆ ಸುತ್ತಕೊಂಡು ನೋಡಿ, ಹೀಗೆ ಒಂದು ಸ್ವಲ್ಪ ಒಂದು 3 ಸರ್ತಿ ಸುತ್ತಬಿಟ್ರೆ ಆಮೇಲೆ ನೋಡಿ, ಇದು ಗ್ರೀನ್ ಕಲರ್ದು ಇವಾಗ ಥ್ರೆಡ್ ಹಾಕಿದ್ದೀನಲ್ವ. ನೋಡಿ, ಲೈಟ್ ಕೂಡ ಇದೆ ಇದರಲ್ಲಿ, ಲೈಟನ್ನು ತೋರಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ಏನಾದರೂ ಸ್ವಲ್ಪ ಸಾಯಂಕಾಲದ ಹೊತ್ತು ನಮಗೆ ಸರಿಯಾಗಿ ಕಾಣಿಸಲ್ಲ ಅಂದರೆ ಈ ಥರ ಲೈಟ್ ಕೂಡ ಇರುತ್ತೆ. ನೋಡಿ, ಸ್ವಿಚ್ಚು ಪ್ಲಗ್ಗು ಎಲ್ಲ ಇಲ್ಲಿದೆ. ಆನ್ ಮಾಡೋದು ಹೇಗೆ, ನಾವು ಮಿಕ್ಸಿ ಎಲ್ಲ ಆನ್ ಮಾಡ್ತೀವಲ್ವ, ಇದನ್ನು ಆನ್ ಮಾಡಿದ್ರೇ ಸೇಮ್ ಮಿಕ್ಸಿಗೆ ಹೇಗೆ ಒಂದು ಗೋಡೆಗೆ ಪ್ಲಗ್ಗು ಮತ್ತು ಮಿಕ್ಸಿಗೆ ಒಂದು ಬಾಡಿ ಪ್ಲಗ್ಗು ಎಲ್ಲ ಇರುತ್ತಲ್ಲ, ಅದೇ ಥರ ಇರುತ್ತೆ. ನೋಡಿ, ಬಾಬಿನ್ನು ಲಾಕ್ ಆಗುತ್ತೆ ಯಾವ ಥರ, ಓಪನ್ ಆಗುತ್ತೆ ಯಾವ ಥರ ಅಂತ ತೋರಿಸ್ತೆ. ಇವಾಗ ನಾನು ಪವರ್ ಪೆಡಲ್ನ ನಾನು ಎರಡೇ ಎರಡು ಬೆರಳಲ್ಲಿ ಟಚ್ ಮಾಡ್ತೀನಿ. ಆವಾಗ ಎಷ್ಟು ಬೇಗ ನೋಡಿ ಬಾಬಿನ್ಗೆ ಇದು ಸುತ್ಕೊಂಡು ಬಿಡುತ್ತೆ ಆಟೋಮೆಟಿಕ್ಕಾಗಿ. ಅದಕ್ಕೆ ಇದನ್ನು ಆಟೋಮೆಟಿಕ್ ಒಂದು sewing machine, fully automatic sewing machine, fashion maker ಅಂತ ಕೂಡ ಹೇಳ್ತಾರೆ. ನಾನು ಇದನ್ನು ತೊಗೊಂಡಿರೋದು ನನಗೆ ತುಂಬ ಖುಷಿ ಇದೆ, ತುಂಬ ವರ್ತ್ ಇದೆ ಇದರಿಂದ ಅಂತ ಹೇಳ್ತೀನಿ. ನೋಡಿ, ಇದನ್ನು ಅಷ್ಟೇ ತುಂಬ ಟೆಕ್ನಿಕಲ್, ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲನೂ. ಒಂದು ಅಪ್ಡೇಟೆಡ್ ವರ್ಷನ್ ಅಂತಲೇ ಹೇಳ್ಬೋದು. ಬಾಡಿ ಮಾತ್ರ ಈ ಥರದ್ದು ಒಂದು ಬಾಡಿ ಬರುತ್ತೆ. ಇಲ್ಲಾಂದರೆ ಕಾಸ್ಟ್ ಐರನ್ದು ಏನು ಒಂದು ಬ್ಲ್ಯಾಕ್ ಕಲರ್ದು ಬಾಡಿ ಇರುತ್ತಲ್ಲ, ಅದನ್ನು ಕೂಡ ತೊಗೊಳ್ಬೋದು. ಅದಕ್ಕೂ ಇದಕ್ಕೂ ಪ್ರೈಸ್ ಬಂದು ವೇರಿಯೇಷನ್ ಆಗೋದು ಒಂದು 2000, 2500. ಇದು 14,500. ಅದು ಯಾವುದು ಉಷಾ ರೋಟ್ರಿ ಸ್ಟಿಚ್ ಅಂತ ಬರುತ್ತಲ್ಲ, ಅದು ಬಂದು ಬ್ಲ್ಯಾಕ್ ಕಲರ್ ಐರನ್ದು. ಅದು ಬಂದು ಎಷ್ಟು ಸಮಥಿಂಗ್ 12,000 ಏನೋ, 11.5 ಅಂದರೆ 11,500 ಇಲ್ಲ 12,000 ಇರ್ಬೋದು ಅಷ್ಟೇ. ಇದು ನೋಡಿ, ಇದು ಥ್ರೆಡ್ ಹಾಕೋದು ತುಂಬ ಈಸಿ. ಆಮೇಲೆ ಆಟೋ ಥ್ರೆಡ್ ಒಂದು ಫಂಕ್ಷನ್ ಕೂಡ ಇದೆ. ಇದು ಆಟೋ ಥ್ರೆಡ್. ಇದೇನು ನೋಡಿ, ನಾನು ಇವಾಗ ತೋರಿಸ್ತಾ ಇದ್ದೀನಲ್ಲ ಲೆಫ್ಟ್ ಹ್ಯಾಂಡಲ್ಲಿ, ಲೆಫ್ಟ್ ಸೈಡಲ್ಲಿ ಇದನ್ನು ಈ ಥರ ದಾರ ಹಿಡ್ಕೊಂಡು ಅದಕ್ಕೆ ಹಾಕಿದ್ರೆ ಅದೇ ಲಾಕ್ ಆಗಿ ದಾರ ಸೂಜಿಗೆ ಹೋಗುತ್ತೆ. ನಾವು ಏನು ಹಳೆಯವ್ರ ಥರ, ಹಳೆಯ ಕಾಲದ ಥರ ಸೂಜಿ ದಾರ ಹಿಡ್ಕೊಂಡು ಪೋಣಿಸ್ಬೇಕಾಗಿಲ್ಲ. ನಾನು ಒಂದು ಕೈಲಿ ಮೊಬೈಲ್ ಇರೋದ್ರಿಂದ ನಾನು ಅದನ್ನು ತೋರ್ಸೋಕ್ಕಾಗಲಿಲ್ಲ. ಆಟೋ ಥ್ರೆಡ್ ಒಂದು ಇದರಲ್ಲಿ ಪ್ರೋಗ್ರಾಮ್ ಆಪ್ಷನ್ ಕೂಡ ಇದೆ. ಈ ಥರ ಇದನ್ನು ಈ ಒಂದು ಫೈಬರ್ ಬಾಕ್ಸ್ ಏನಿದೆಯಲ್ಲ ಇದನ್ನು ಹಾಕಿ ಈ ಥರ ಲಾಕ್ ಮಾಡಿಬಿಟ್ರೆ ಮುಗೀತು, ಈಸಿಯಾಗಿ ಕೂರಿಸ್ಬಿಡ್ಬೋದು. ಇದು ಬಂದು ಲಾಕ್, ಇದು ಥ್ರೆಡ್ ಲಾಕ್ ಆಗೋದಕ್ಕೆ ರಿವರ್ಸ್ ಹೋಗುತ್ತೆ, ಥ್ರೆಡ್ ಲಾಕ್ ಆಗುತ್ತೆ ಸ್ಟಿಚ್ ಮಾಡಬೇಕಾದ್ರೆ. ಇದು ಪವರ್ ಪೆಡಲು ಇಷ್ಟು ನೋಡಿ ಚಿಕ್ಕದಿರುತ್ತೆ. ನಾನು ಯಾವಾಗಲೂ ಎರಡಿಲ್ಲ ಮೂರು ಬೆರಳನ್ನ ಸುಮ್ಮನೆ ಟಚ್ ಮಾಡ್ತೀನಿ ಅಷ್ಟೇ. ಫುಲ್ ಪಾದನೇ ಅದ್ರ ಮೇಲೆ ಇಡಬಾರ್ದು. ನಾವು ಜೋರಾಗಿ ಒತ್ತಿಬಿಟ್ರೆ ಸರ್ರ ಅಂತ ಹೋಗ್ಬಿಡುತ್ತೆ. ಹಾಗೇ ಬರೀ ಸುಮ್ಮನೆ ನೋಡಿ ಈ ಥರ ಇಷ್ಟೇ ಇಟ್ಕೊಂಡಿರಬೇಕು, ಈ ಥರ ಹೀಗೆ ಇಡಬಾರ್ದು.
ಸುಮ್ಮನೆ ಹೀಗೆ ನೋಡಿ ಟಚ್ ಮಾಡಬೇಕು, ಎರಡು ಬೆರಳಿಂದ ಸುಮ್ಮನೆ ಟಚ್ ಮಾಡಬೇಕು ಅಷ್ಟೇ, ಪುಷ್ ಮಾಡಬೇಕು ಲೈಟಾಗಿ. ಆವಾಗ ಅದು ರನ್ ಆಗುತ್ತೆ, ಸೂಜಿ ಸ್ಟಾರ್ಟ್ ಆಗುತ್ತೆ. ಈ ಥರ ಇಡಬಾರ್ದು. ಇಷ್ಟೇ, ತುಂಬ ಅಂದರೆ ತುಂಬ ಸುಲಭ. ಇದರಲ್ಲಿ ಒಂದು 5-6 ಬ್ಲೌಸ್ ಕೂಡ ನಾವು ಪ್ರೊಫೆಷ್ನಲ್ಲಾಗಿ ಹೊಲಿಬೋದು. ಆಮೇಲೆ ಕುರ್ತಿಗಳ್ನು ಒಂದು 3 ಕುರ್ತಿ ಡೈಲಿ ಬೇಕು ಅಂದರೆ ಸಲ್ವಾರ್ ಸೂಟು ಅದನ್ನೆಲ್ಲ ಸ್ಟಿಚ್ ಮಾಡ್ಬೋದು. ಗೌನ್ಸ್ ಕೂಡ, ಫ್ರಾಕ್ ಗೌನ್ ಏನಿದೆಯಲ್ಲ ಅದನ್ನು ನಾವು 2 3 3 4 ಎಷ್ಟು ನಮ್ಮ ಕೈಲಿ ಸಾಧ್ಯನೋ ಬೇಗ ಬೇಗನೆ ಸ್ಟಿಚ್ ಮಾಡ್ಬೋದು ಅಂತಲೇ ಹೇಳ್ತೀನಿ. ನನಗೂ ಇನ್ನೂ ಬೇರೆ ಬೇರೆ ಏನೋ ಡ್ರೀಮ್ ಇದೆ. ಇನ್ನು ಇದರಲ್ಲಿ ನಾನು ತುಂಬ ಅಂದರೆ ಫಾಸ್ಟ್ ಆಗಬೇಕು, ಆಮೇಲೆ ತುಂಬಾ ಇದರಲ್ಲಿ ಕೆಲಸ ಮಾಡಬೇಕು, ಹಾರ್ಡ್ ವರ್ಕಿಂಗ್ ಮಾಡಿ ಬೇರೆ ಬೇರೆ ಮೆಷಿನ್ಗಳ್ನ ಪರ್ಚೇಸ್ ಮಾಡಬೇಕು. ಏನೋ ಒಂದು ಡ್ರೀಮ್ ಇದೆ, ಇವಾಗಲೇ ಏನೂ ಹೇಳಲ್ಲ. ನೋಡೋಣ, ದೇವರ ಆಶೀರ್ವಾದ ಇರಬೇಕಷ್ಟೇ. ಭಗವಂತನ ನಮ್ಮ ಮನೆ ದೇವರು ಆಶೀರ್ವಾದ, ಇಷ್ಟ ದೇವರ ಆಶೀರ್ವಾದ, ಕುಲದೇವರ ಆಶೀರ್ವಾದ ಇರಬೇಕು ಅಷ್ಟೇ. ನಮ್ಮ ಕೆಲಸದಲ್ಲಿ ನಾವು ಬ್ಯುಸಿ ಆಗಿದ್ದರೆ ಯಾವ ಯೋಚನೆಗಳು ಬರಲ್ಲ. ನಾನಂತೂ TV serial, TV ನೋಡೋಕ್ಕೆ ಹೋಗಲ್ಲ. ನೋಡಿ, ಇದನ್ನು ನಾನಿವಾಗ ಸ್ಟಿಚ್ ಮಾಡ್ತಾಯಿದ್ದೀನಿ. ಅದು ನೆಕ್ ಪೀಸ್ ಇದೆಯಲ್ಲ, ಅದು ಬೇರೆ ಒಂದು ಡ್ರೆಸ್ದು ಅಂತ ಹೇಳ್ತೀನಿ. Thank you, ಧನ್ಯವಾದಗಳು.